ಹೆಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೊಸದಾಗಿ ತಂದಿರುವಂಥ ಸೆರಾಮಿಕ್ ಪಾಟ್ಗಳ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತೀನಿ. ಯಾವ ಯಾವ ಕಲೆಕ್ಷನ್ನ ತೊಗೊಂಡು ಬಂದಿದ್ದೀನಿ ಅಂತಲೂ ಕೂಡ ನೀವು ನೋಡ್ಬೋದು. ವೈನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಪಿಂಗಾಣಿ ಜಾರನ್ನ ಬಳಸ್ತಾ ಇದ್ದೆ. ಪ್ಲ್ಯಾಂಟ್ಗಳನ್ನು ಕೂಡ ಪಿಂಗಾಣಿ ಪಾಟ್ಗಳಿಗೆ ಹಾಕಬೇಕು ಅಂತ ನಾನು ಕಲೆಕ್ಷನ್ನ ತೊಗೊಂಡ್ಬಂದಿದ್ದೀನಿ. ಪಿಂಗಾಣಿ ವಸ್ತುಗಳಿಂದ ಅಡುಗೆನ ಮಾಡೋಕ್ಕಾಗೋದಿಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ, ಇನ್ನೆಲ್ಲ ರೀತಿಯಲ್ಲೂ ಕೂಡ ಸಿಗುತ್ತೆ ನಮಗೆ. ಪಾಟ್ಗಳಾಗಿರ್ಬೋದು, ಮನೇನ ಡೆಕೋರೇಟ್ ಮಾಡೋಕ್ಕೆ ಐಟಮ್ಸ್ ಇರ್ಬೋದು, ಅಡುಗೆಗಳನ್ನು ನಾವು ಬಡ್ಸೋಕ್ಕೆ ಸರ್ವ್ ಮಾಡೋಕ್ಕೆ ತೊಗೊಳ್ಬೋದು. ಎಲ್ಲ ರೀತಿಲೂ ಕೂಡ ನಮಗೆ ಪಿಂಗಾಣಿ ಪಾತ್ರೆಗಳು ಸಿಗುತ್ತೆ. ಸೆರಾಮಿಕ್ ಪಾಟ್ಗಳಿಗೂ ಮಣ್ಣಿನ ಪಾಟ್ಗಳಿಗೂ ತುಂಬ ವ್ಯತ್ಯಾಸ ಇದೆ. ಸೆರಾಮಿಕ್ ಪಾಟ್ಗಳಿಗೆ ಕಲ್ಲರ್ಗೆ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ. ತುಂಬ ಕಲರ್ ಕಾಂಬಿನೇಷನ್ನ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಲ್ಲರ್ಗಳು, ಡಿಫ್ರೆಂಟ್ ಶೇಡ್ಗಳು ಕೂಡ ಇರುತ್ತೆ. ಮಣ್ಣಿನ ಪಾಟಿಗೆ ಹೋಲಿಸಿದರೆ ಸೆರಾಮಿಕ್ ಪಾಟ್ಗಳು ಸ್ವಲ್ಪ ಕಡಿಮೆ ಪ್ರೈಸಿಗೆ ನಮಗೆ ಸಿಗುತ್ತೆ. ಸೆರಾಮಿಕ್ ಪಾಟ್ಗಳಲ್ಲಿ ಫ್ಯಾನ್ಸಿಯಾಗಿ ಮಾಡಿದರೆ ಪಾಟ್ಗಳು ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಡಿಫ್ರೆಂಟ್ ಕಲರ್, ಡಿಫ್ರೆಂಟ್ ಶೇಡ್ಗಳನ್ನು ಕೂಡ ನೋಡ್ಬೋದು. ಸೆರಾಮಿಕ್ ಪಾಟ್ಗಳಲ್ಲಿ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಮಣ್ಣಿನ ಪಾಟಲ್ಲಿ ಒಂದೇ ಕಲರ್ ಕಾಂಬಿನೇಷನ್ನ ನಾವು ನೋಡ್ತೀವಿ. ಸೆರಾಮಿಕ್ ಪಾಟ್ಗಳಲ್ಲಿ ತುಂಬ ಕಲರ್ ಕಾಂಬಿನೇಷನ್ ನೋಡ್ತೀವಿ. ಸೈಜ್ಗಳು ನೀವು ನೋಡ್ಬೋದು, ಒಂದಕ್ಕಿಂತ ಒಂದು ಸೈಜು ಫುಲ್ಲು ಡಿಫ್ರೆಂಟಾಗಿದೆ. ಮಣ್ಣಿನ ಪಾಟ್ಗಳಿಗೆ ಹೋಲಿಸಿದರೆ ಸೆರಾಮಿಕ್ ಪಾಟ್ಗಳು ಸ್ವಲ್ಪ ವೆಯ್ಟ್ ಇರುತ್ತೆ. ಮಣ್ಣಿನ ಪಾಟು ಸ್ವಲ್ಪ ಸೆರಾಮಿಕ್ ಪಾಟ್ಗಿಂತ ಸ್ವಲ್ಪ ವೆಯ್ಟ್ ಕಡಿಮೆ ಇರುತ್ತೆ. ಪ್ರೈಸ್ ಕೂಡ ಸೆರಾಮಿಕ್ ಪಾಟ್ಗಳಿಗೆ ಸ್ವಲ್ಪ ಕಡಿಮೆ ಇರುತ್ತೆ, ಮಣ್ಣಿನ ಪಾಟಿಗೆ ಜಾಸ್ತಿ ಇರುತ್ತೆ. ದಿನನಿತ್ಯ ಬಳಸೋ ಅಂಥ ಪದಾರ್ಥಗಳನ್ನು ಕೂಡ ಸೆರಾಮಿಕ್ ಪಾಟ್ಗಳಲ್ಲಿ ಇಡಬೇಕು. ಅದರಲ್ಲೂ ಉಪ್ಪನ್ನು ಹಾಕಿ ಇಡಬೇಕು. ನಾವು ಸೆರಾಮಿಕ್ ಜಾರ್ಗಳಿಗೆ ನಾವು ಉಪ್ಪನ್ನು ಹಾಕಿ ಇಡಬೇಕು. ಮೊಸರನ್ನು ಕೂಡ ಹಾಕಿ ಇಡೋದ್ರಿಂದ ತುಂಬ ತಣ್ಣಗಿರುತ್ತೆ. ಸೆರಾಮಿಕ್ ಕೂಡ ಬಳಸ್ಬೋದ್ರ ಜೊತೆಗೆ ಕಲ್ಲಿನ ಪಾತ್ರೆಗಳು ಕೂಡ ಈಗ ಬರ್ತಾ ಇದೆ. ಕಲ್ಲಿನ ಪಾತ್ರೆಗಳಲ್ಲಿ ಮೊಸರು ಹಾಕಿಡ್ಬೋದು, ಉಪ್ಪನ್ನು ಹಾಕಿಡ್ಬೋದು, ದಿನನಿತ್ಯ ಬಳಸುವಂಥ ಎಲ್ಲದನ್ನು ಕೂಡ ಹಾಕಿಡ್ಬೋದು. ಅದ್ರ ಜೊತೆಗೆ ಅಡುಗೆನೂ ಕೂಡ ಮಾಡ್ಬೋದು. ಪಿಂಗಾಣಿ ಪಾತ್ರೆಯಲ್ಲಿ ಅಡುಗೆ ಮಾಡುವಂಥ ಅವಕಾಶ ಇಲ್ಲ, ಆದರೆ ಕಲ್ಲಿನ ಪಾತ್ರೆಗಳಲ್ಲಿ ಅಡುಗೆ ಮಾಡುವಂಥ ಅವಕಾಶ ಇದೆ.
ಅಡುಗೆ ಮನೆಯಲ್ಲಿ ಪಿಂಗಾಣಿ ವಸ್ತುಗಳ ಕಲೆಕ್ಷನ್ ಇದ್ದರೆ ಅಡುಗೆ ಮನೆ ತುಂಬ ಡೆಕೋರೇಟಾಗಿ ಕಾಣುತ್ತೆ. ಜಾಗ್ರತೆಯಿಂದ ಬಳಸಬೇಕು ಅನ್ನೋದು ಬಿಟ್ಟರೆ ಅಡುಗೆ ಮನೆ ತುಂಬ ಚೆನ್ನಾಗಿ ಕಾಣುತ್ತೆ. ಆನ್ಲೈನಲ್ಲಿ ತೊಗೊಳೋದ್ಕಿಂತ ಶಾಪ್ಗಳಿಗೆ ಹೋಗಿ ತೊಗೊಳೋದ್ರಿಂದ ಕ್ವಾಲಿಟಿ ಆಗಿರ್ಬೋದು, ಕಲರ್ ಶೇಡ್ಗಳಾಗಿರ್ಬೋದು, ಫುಲ್ಲು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದನ್ನು ನಾವು ಕಣ್ಣಲ್ಲಿ ನೋಡಿ ತೊಗೊಂಡು ಬರ್ಬೋದು. ಪಾಟ್ಗಳಲ್ಲೂ ಕೂಡ ನೀವು ನೋಡ್ಬೋದು ಎಷ್ಟು ಡಿಫ್ರೆಂಟಾಗಿದೆ. ಕಲರ್ಗಳಾಗಿರ್ಬೋದು, ಸೈಜ್ಗಳಾಗಿರ್ಬೋದು, ಶೇಪ್ಗಳಾಗಿರ್ಬೋದು, ಎಲ್ಲದೂ ಕೂಡ ಡಿಫ್ರೆಂಟಾಗಿದೆ. ಮನೆಯೂ ಕೂಡ ತುಂಬ ಡೆಕೋರೇಟಾಗಿ ಇಟ್ಕೊಬೋದು. ಸೆರಾಮಿಕ್ಕಲ್ಲಿ ನೀವು ನೋಡ್ಬೋದು ಬೆಲ್ ಯಾವ ರೀತಿ ಇದೆ ಅಂತ ಪೋರ್ಟಿಕಕ್ಕೆ ಯೂಸ್ ಮಾಡ್ಕೊಳ್ಬೋದು. ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಇದೆ ಅಂತ ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು. ಎರಡು ಕಲರ್ ಕಾಂಬಿನೇಷನ್ ನಾನು ತೊಗೊಂಬಂದಿದ್ದೀನಿ. ಪಿಂಗಾಣಿನೇ ಬೇರೆ, ಸೆರಾಮಿಕ್ಕೇ ಬೇರೆ. ಪಿಂಗಾಣಿಲಿ ಅಡುಗೆಗಳನ್ನ ಮಾಡೋಕ್ಕಾಗೋದಿಲ್ಲ. ಏನಾದರೂ ಸ್ಟೋರ್ ಮಾಡಬೇಕು ಅಂದರೆ ನಾವು ಸ್ಟೋರ್ನ ಮಾಡ್ಕೊಳ್ಬೋದು. ಸೆರಾಮಿಕ್ಕಲ್ಲಿ ನಾವು ಅಡುಗೆಗಳನ್ನ ಮಾಡ್ಕೊಳ್ಬೋದು. ಎರಡನ್ನೂ ಕೂಡ ತಯಾರಿಸುವ ವಿಧಾನ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಅಡುಗೆಗೆ ಯೋಗ್ಯವಿರೋದಿಲ್ಲ ಪಿಂಗಾಣಿ ಪಾತ್ರೆಗಳು. ಸೆರಾಮಿಕ್ ಪಾತ್ರೆಗಳು ಅಡುಗೆಗೆ ಯೋಗ್ಯವಾಗಿರುತ್ತೆ. ಸೆರಾಮಿಕ್ ಕುಕ್ವೇರ್ಗಳನ್ನು ಬಳಸಿ ಅಡುಗೆನ ಮಾಡಿಟ್ಕೊಂಡ್ರೆ ತುಂಬ ಬಿಸಿಯಾಗಿರುತ್ತೆ. ಬಿಸಿ ಪದಾರ್ಥ ಯಾವುದನ್ನೇ ಕೂಡ ಇಟ್ಟರೂ ತುಂಬ ಬಿಸಿಯಾಗಿರುತ್ತೆ. ಮಣ್ಣಿನ ಪಾತ್ರೆಗೆ ಹೋಲಿಸಿದರೆ ಇದರಲ್ಲಿ ತುಂಬ ಬಿಸಿಯಾಗಿರುತ್ತೆ. ಮಣ್ಣಿನ ಪಾತ್ರೆಯಲ್ಲೂ ಬಿಸಿ ಇರುತ್ತೆ. ಟೈಮಿಂಗ್ಸ್ ಎರಡರಲ್ಲೂ ಕೂಡ ವ್ಯತ್ಯಾಸ ಇರುತ್ತೆ. ಸೆರಾಮಿಕಲ್ಲಿ ತುಂಬ ಟೈಮು ಬಿಸಿಯಾಗಿರುತ್ತೆ. ಮಣ್ಣಿನ ಕುಕ್ವೇರ್ಗಳಲ್ಲಿ ಸ್ವಲ್ಪ ಬೇಗ ತಣ್ಣಗಾಗುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಕುಕ್ ಮಾಡೋದ್ರಿಂದ ಬೇಗ ಫಂಗಸ್ ಸೇರಿಕೊಳ್ಳುತ್ತೆ. ಬೇಗ ಫಂಗಸ್ ಸೇರೋದ್ರಿಂದ ಏನಾಗುತ್ತೆ, ಬೇಗ ಮಣ್ಣಿನ ಮಡಿಕೆಗಳು ಬೇಗ ಹಾಳಾಗುತ್ತೆ. ಆದರೆ ಸೆರಾಮಿಕ್ ಕುಕ್ವೇರ್ಗಳು ಬೇಗ ಹಾಳಾಗೋದೇ ಇಲ್ಲ. ಮಣ್ಣಿನ ಪಾತ್ರೆಗೆ ಹೋಲಿಸಿದರೆ ಬಾಳಿಕೆ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಫಂಗಸ್ ಕೂಡ ಇದಕ್ಕೆ ಸೇರಿಕೊಳ್ಳೋದಿಲ್ಲ. ಹಾಗಾಗಿ ತುಂಬ ಟೈಮು ನಮಗೆ ಬಾಳಿಕೆ ಬರುತ್ತೆ. ಯಾವ ರೀತಿ ನಾವು ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಣ್ಣಿನಿಂದ ಮಾಡಿರುವಂಥ ಮಡಿಕೆ ಆಗಿರ್ಬೋದು, ಕುಕ್ವೇರ್ಗಳಾಗಿರ್ಬೋದು, ಅಲಂಕಾರಿಕ ವಸ್ತುಗಳಾಗಿರ್ಬೋದು ತುಂಬ ಡೆಲಿಕೇಟ್ ಆಗಿರುತ್ತೆ. ಸೆರಾಮಿಕ್ಕಲ್ಲಿ ಮಾಡಿರುವಂಥ ವಸ್ತುಗಳು ತುಂಬ ಗಟ್ಟಿಯಾಗಿರುತ್ತೆ. ಮಣ್ಣಿನಿಂದ ಮಾಡಿರುವಂಥ ವಸ್ತುಗಳಿಗೆ ಹೋಲಿಸಿದರೆ ಸೆರಾಮಿಕ್ಕಲ್ಲಿ ಮಾಡಿರುವಂಥ ವಸ್ತುಗಳು ತುಂಬ ಗಟ್ಟಿ ಇರುತ್ತೆ. ವೆಯ್ಟ್ ಕೂಡ ಚೆಕ್ ಮಾಡ್ಬೋದು. ವೆಯ್ಟ್ ಕೂಡ ಮಣ್ಣಿನಲ್ಲಿ ಮಾಡಿರುವಂಥ ಯಾವುದೇ ರೀತಿಯ ವಸ್ತುಗಳು ವೆಯ್ಟ್ ಲೆಸ್ ಆಗಿರುತ್ತೆ. ಸೆರಾಮಿಕ್ಕಿಗೆ ಹೋಲಿಸಿದರೆ ವೆಯ್ಟ್ ಇರೋದು ಸೆರಾಮಿಕ್ಗಳೇ. ವೆಯ್ಟ್ ಜೊತೆಗೆ ತುಂಬ ಗಟ್ಟಿಯಾಗಿರೋದು ಕೂಡ ಸೆರಾಮಿಕ್ ಪಾಟ್ಗಳೇ. ಮಣ್ಣಿನ ಪಾಟ್ಗೆ ಹೋಲಿಸಿದರೆ ಸೆರಾಮಿಕ್ ಪಾಟ್ಗಳು ತುಂಬ ಗಟ್ಟಿಯಾಗಿರುತ್ತೆ. ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡಬೇಕಾದ್ರೆ ತುಂಬ ನಿಧಾನವಾಗಿ ಬಿಸಿನ ತಗೊಳ್ಳುತ್ತೆ ಮಣ್ಣಿನ ಪಾತ್ರೆಗಳು. ಆದರೆ ಸೆರಾಮಿಕ್ ಪಾತ್ರೆಗಳು ಆ ರೀತಿ ಆಗೋದಿಲ್ಲ, ತುಂಬ ಬೇಗ ಬಿಸಿನ ತಗೊಳ್ಳುತ್ತೆ. ತುಂಬ ಬೇಗ ಹೀಟ್ ಆಗೋದ್ರಿಂದ ಅಡುಗೆನೂ ಕೂಡ ತುಂಬ ಬೇಗ ಆಗುತ್ತೆ. ಹಾಗಾಗಿನೇ ಅಡುಗೆ ಮಾಡಿ ಇಟ್ಟರೂ ಕೂಡ ತುಂಬ ಟೈಮು ಬಿಸಿಯಾಗಿ ಇರುತ್ತೆ. ದಿನನಿತ್ಯದ ಜೀವನದಲ್ಲಿ ನಾವು ಪಿಂಗಾಣಿ ವಸ್ತುಗಳಾಗಿರ್ಬೋದು, ಸೆರಾಮಿಕ್ ವಸ್ತುಗಳು, ಮಣ್ಣಿನ ವಸ್ತುಗಳು, ಕಲ್ಲಿನ ವಸ್ತುಗಳನ್ನು ಬಳಸ್ಕೊಳ್ಳೋದು ತುಂಬ ಒಳ್ಳೆಯದು.
ಅಡುಗೆ ಮನೆಯಲ್ಲಿ ಆದಷ್ಟು ಇಂತಹ ವಸ್ತುಗಳಿಗೆ ನಾವು ಪ್ರಿಫರೆನ್ಸ್ನ ಕೊಡಬೇಕು. ಸೆರಾಮಿಕ್ ಪಾಟ್ಗಳಾಗಿರ್ಬೋದು, ಸೆರಾಮಿಕ್ ಕುಕ್ವೇರ್ಗಳಾಗಿರ್ಬೋದು, ಪಿಂಗಾಣಿ ವಸ್ತುಗಳಾಗಿರ್ಬೋದು, ಪಿಂಗಾಣಿ ಪಾಟ್ಗಳಾಗಿರ್ಬೋದು, ಇದೆಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಇದ್ರ ಜೊತೆಗೆ ಮಣ್ಣಿನಿಂದ ಮಾಡಿರುವಂಥ ಅಲಂಕಾರಿಕ ವಸ್ತುಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸೆರಾಮಿಕ್ ಪಾಟ್ಗಳಲ್ಲಿ ಆಗಿರ್ಬೋದು, ಮಣ್ಣಿನ ಪಾಟ್ಗಳಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೀವು ವಿಡಿಯೋದಲ್ಲಿ ನೋಡ್ಬೋದು. ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಸೆರಾಮಿಕ್ ಪಾಟ್ಗಳನ್ನಾಗಿರ್ಬೋದು, ಸೆರಾಮಿಕ್ ಕುಕ್ವೇರ್ಗಳನ್ನಾಗಿರ್ಬೋದು, ಪಿಂಗಾಣಿ ವಸ್ತುಗಳನ್ನು ನಾವು ಈಸಿಯಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಬೋದು. ಆದರೆ ಮಣ್ಣಿನ ಮಡಿಕೆಗಳಾಗಿರ್ಬೋದು, ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಈಸಿಯಾಗಿ ನಾವು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಪ್ರಿಫರೆನ್ಸ್ ಕೊಡೋದು ಸೆರಾಮಿಕ್ಗಳಿಗೇ ಪ್ರಿಫರೆನ್ಸ್ನ ಕೊಡ್ತಾರೆ. ಮಣ್ಣಿನ ಮಡಿಕೆಗಳಿಗೆ ಮಣ್ಣಿನ ಅಲಂಕಾರಿಕ ವಸ್ತುಗಳನ್ನು ಕ್ಲೀನ್ ಮಾಡೋದು ತುಂಬ ಟೈಮ್ ಹಿಡಿಯುತ್ತೆ ಅಂತ ಎಲ್ಲರೂ ಕೂಡ ಇಷ್ಟಪಡೋದು ಸೆರಾಮಿಕ್ ಪಾಟ್ಗಳನ್ನು, ಪಿಂಗಾಣಿ ಪಾತ್ರೆಗಳನ್ನು ತುಂಬ ಇಷ್ಟಪಡ್ತಾರೆ. ಸೆರಾಮಿಕ್ ಕುಕ್ವೇರ್ಗಳು ಅಡುಗೆಗೆ ಯೋಗ್ಯವಾಗಿರುತ್ತೆ. ಮಣ್ಣಿನ ಮಡಿಕೆಗಳಿಗೆ ಹೋಲಿಸಿದರೆ ಸೆರಾಮಿಕ್ ಕುಕ್ವೇರ್ಗಳು ಅಡುಗೆಗೆ ತುಂಬ ಯೋಗ್ಯವಾಗಿರುತ್ತೆ. ಆದರೆ ಅಲಂಕಾರಿಕ ವಸ್ತುಗಳಿಗೆ ನಾನು ಪ್ರಿಫರೆನ್ಸ್ ಕೊಡೋದು ಮಣ್ಣಿನಿಂದ ಮಾಡಿರುವಂಥ ಅಲಂಕಾರಿಕ ವಸ್ತುಗಳಿಗೆ ನಾನು ಪ್ರಿಫರೆನ್ಸ್ನ ಕೊಡ್ತೀನಿ. ಯಾಕಂದರೆ ಮಣ್ಣಿನಿಂದ ಮಾಡಿರುವಂಥ ಅಲಂಕಾರಿಕ ವಸ್ತುಗಳ ಮೇಲೆ ಡಿಸೈನ್ಗಳು ತುಂಬ ಡಿಫ್ರೆಂಟಾಗಿರುತ್ತೆ, ಶ್ರಮನೂ ಕೂಡ ತುಂಬ ಇರುತ್ತೆ, ತುಂಬ ಅಟ್ರ್ಯಾಕ್ಟಿವ್ ಆಗಿ ಕೂಡ ಕಾಣುತ್ತೆ. ಸೆರಾಮಿಕ್ಕಿಂದ ಮಾಡಿರುವಂಥ ಅಲಂಕಾರಿಕ ವಸ್ತುಗಳಿಗೆ ಹೋಲಿಸಿದರೆ ಮಣ್ಣಿನಿಂದ ಮಾಡಿರುವಂಥ ಅಲಂಕಾರಿಕ ವಸ್ತುಗಳು ತುಂಬ ಅಟ್ರ್ಯಾಕ್ಟಿವ್ ಆಗಿ ಕಾಣುತ್ತೆ. ಡಿಸೈನು ಕೂಡ ತುಂಬ ಡಿಫ್ರೆಂಟ್ ಡಿಸೈನ್ ಇರುತ್ತೆ.
ಮಣ್ಣಿನ ಪಾತ್ರೆಗಳಿಗೆ ಹೋಲಿಸಿದರೆ ಸೆರಾಮಿಕ್ಕಲ್ಲಿ ಬೇಗ ಅಡುಗೆ ಆಗುತ್ತೆ. ತುಂಬ ಕ್ವಿಕ್ಕಾಗಿ ಅಡುಗೆ ಆಗೋದ್ರ ಜೊತೆಗೆ ತುಂಬ ಟೈಮ್ವರೆಗೂ ಬಿಸಿ ಇರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ನಿಧಾನವಾಗಿ ಬಿಸಿನ ತಗೊಳ್ಳುತ್ತೆ. ಪಾತ್ರೆಗಳು ಹೀಟನ್ನು ನಿಧಾನವಾಗಿ ತಗೊಳ್ಳೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅಡುಗೆಗಳನ್ನ ಮಾಡಬೇಕಾದ್ರೆ. ಅದ್ರ ಜೊತೆಗೆ ಸ್ವಲ್ಪ ಬೇಗ ತಣ್ಣಗಾಗುತ್ತೆ. ಸೆರಾಮಿಕ್ಕಿಗೆ ಹೋಲಿಸಿದರೆ ಸ್ವಲ್ಪ ಬೇಗ ತಣ್ಣಗಾಗುತ್ತೆ.
ಸೆರಾಮಿಕ್ ಮತ್ತು ಪಿಂಗಾಣಿ ವಸ್ತುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಣ್ಣಿನಿಂದ ಮಾಡಿರುವಂಥ ಅಲಂಕಾರಿಕ ವಸ್ತುಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.